ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಹುಲ್ ಗಾಂಧಿ ಅವರ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಮತ್ತೆ ಶುರುವಾಗಿದೆ. ಈಗ ಬಿಹಾರವನ್ನು ತಮ್ಮ ವೇದಿಕೆಯನ್ನಾಗಿಸಿಕೊಂಡಿದ್ದಾರೆ ರಾಹುಲ್ ಗಾಂಧಿ. ಭಾರತೀಯ ಜನತಾ ಪಾರ್ಟಿಗೆ, NarendraModi ಅವರಿಗೆ ಬೇರೆ ಸ್ಟಾರ್ ಪ್ರಚಾರಕರು ಯಾರೂ ಬೇಕೇ ಆಗಿಲ್ಲ. ಸ್ವತಃ ರಾಹುಲ್ ಗಾಂಧಿ ಅವರಿಗೆ ಕಂಪೇರ್ ಮಾಡಿದರೆ NarendraModi ಕೂಡ ಭಾರತೀಯ ಜನತಾ ಪಾರ್ಟಿಗೆ ಅಷ್ಟು ದೊಡ್ಡ ಮಟ್ಟದ ಸ್ಟಾರ್ ಕ್ಯಾಂಪೇನರ್ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥ ಸೆಲೆಬ್ರಿಟಿ ಕ್ಯಾಂಪೇನರ್ ರಾಹುಲ್ ಗಾಂಧಿ ಅವರು. ಅವರೆದುರಿಗೆ ಯೋಗಿ ಆದಿತ್ಯನಾಥ್ ಹತ್ತೋದಿಲ್ಲ, ಹಿಮಂತ ಬಿಸ್ವ ಶರ್ಮಾ ಆಗೋದಿಲ್ಲ, ಅಮಿತ್ ಶಾ ಆಗೋದಿಲ್ಲ. ಅವರೆಲ್ಲರನ್ನ ಮೀರಿಸಿದಂಥ ಗೆಲುವನ್ನು ಭಾರತೀಯ ಜನತಾ ಪಾರ್ಟಿಗೆ ರಾಹುಲ್ ಗಾಂಧಿ ತಂದು ಕೊಡ್ತಾರೆ. ನಾನು ತುಂಬ ನಿರೀಕ್ಷೆ ಮಾಡಿದ್ದೆ ಮೊನ್ನೆ ವಕ್ಫ್ ಮಸೂದೆ ಮಂಡನೆ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಮಾತಾಡ್ತಾರೆ, ರಾಹುಲ್ ಗಾಂಧಿ ಮಾತಾಡ್ತಾರೆ ಅಂತ. ರಾಹುಲ್ ಗಾಂಧಿ ಮಾತೇ ಆಡಲಿಲ್ಲ, ತುಟಿ ಪಿಟಕ್ ಅನ್ಲಿಲ್ಲ. ಸ್ವಲ್ಪ ಹೊತ್ತು ಬಂದು ಕೂತರು, ಆಮೇಲೆ ಎದ್ದು ಹೋಗ್ಬಿಟ್ರು. ಇದ್ದಕ್ಕಿದ್ದಂಗೆ ಮಧ್ಯರಾತ್ರಿ ಟ್ರ್ಯಾಕ್ ಪ್ಯಾಂಟು, ಹವಾಯಿ ಚಪ್ಪಲಿ ಹಾಕ್ಕೊಂಬಂದರು. ಅವರು ಇದ್ರು ಅಂತೂ ಗೊತ್ತಾಗಲಿಲ್ಲ, ಇರಲಿಲ್ಲ ಅಂತಲೂ ಗೊತ್ತಾಗಲಿಲ್ಲ. ಮಾರನೇ ದಿವಸ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಮಧ್ಯರಾತ್ರಿ ಒಳಗಡೆ ಎಂಟ್ರಿ ಆಗಿದ್ದು ನೋಡಿದ ಮೇಲೆ ಇವ್ರು ಬಂದು ಹೋದರು ಅಂತ ಗೊತ್ತಾಯಿತು. ಅಷ್ಟರ ಮಟ್ಟಿಗೆ ಅವರು ತಮ್ಮನ್ನು ತಾವು ಅಂತರವನ್ನು ಕಾಪಾಡಿಕೊಂಡ್ರು ಮಸೂದೆಯ ಮಂಡನೆಯ ಸಂದರ್ಭದಲ್ಲಿ. ಈಗ ವಿಷಯ ಏನು? ವಿಷಯ, ಬಿಹಾರದಲ್ಲಿ ನವೆಂಬರ್ನಲ್ಲಿ ಚುನಾವಣೆ ಇದೆ. ಕಳೆದ ಬಾರಿ LaluYadav ಅವರ RJD ಪಕ್ಷದ ಜೊತೆ ಮೈತ್ರಿಯನ್ನು ಮಾಡಿಕೊಂಡು 70 ಸೀಟುಗಳನ್ನು ಪಡೆದಿದ್ದರು ರಾಹುಲ್ ಗಾಂಧಿ Congress. 80 ಅಭ್ಯರ್ಥಿಗಳನ್ನು ಚುನಾವಣಾ ಕಣದಲ್ಲಿ ಇಳಿಸಿದ್ರು. 16 ಜನ ಗೆದ್ದರು. ಯಾವಾಗ ಫಲಿತಾಂಶ ಬಂತೋ ಆವಾಗ LaluYadav ಅವರ ಪುತ್ರ 9th fail TejaswiYadav ಹೇಳ್ತಾರೆ, ನಾವು Congress ಗೆ ಸೀಟ್ ಕೊಡದೆ ಹೋಗಿದ್ರೆ ನಾವು ಈ ಬಾರಿ ಮುಖ್ಯಮಂತ್ರಿ ಆಗುವ ಎಲ್ಲ ಸಾಧ್ಯತೆಗಳಿದ್ವು, ಅವ್ರ ಜೊತೆ ಮೈತ್ರಿಯನ್ನು ಮಾಡಿಕೊಂಡದ್ದಕ್ಕೆ ಅಂಥದ್ದೊಂದು ಅವಕಾಶದಿಂದ ವಂಚಿತರಾದ್ವಿ. ಬಿಹಾರದಲ್ಲಿ 243 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಸಂಪೂರ್ಣವಾಗಿ ಜಾತಿ ಆಧಾರಿತ ರಾಜಕಾರಣ, ಅಮಾಯಕವಾದಂಥ ಮತದಾರರು, ಅತಿ ಹೆಚ್ಚು ಪಲಾಯನ ಹೋಗುವಂಥ ರಾಜ್ಯ, ಹಿಂದುಳಿದರಲ್ಲಿ ಹಿಂದುಳಿದಂಥ ರಾಜ್ಯ. ಯಾವುದೇ ಕಾರಣಕ್ಕೂ ನೀವು ಬೇರೆ ಯಾವುದೇ ತಂತ್ರಗಾರಿಕೆಯನ್ನು ಮಾಡಲಿಕ್ಕೆ ಆಗಲಾರದೆ ಕೇವಲ ಅಲ್ಲಿಯೇ ವಿಶಿಷ್ಟವಾದಂಥ ರಾಜಕಾರಣ ಮಾಡಿಕೊಂಡಿದ್ರೆ ಮಾತ್ರ ಬಿಹಾರದಲ್ಲಿ ಗೆಲುವನ್ನು ಪಡೆಯಲಿಕ್ಕೆ ಸಾಧ್ಯ. ಅದಕ್ಕೆ ನಮ್ಮೆದುರಿಗೆ ಜ್ವಲಂತ ಉದಾಹರಣೆ ಅಂದರೆ ಒಂದು Nitishkumar, ಇನ್ನೊಂದು LaluYadav. ಬೇರೆ ಯಾವುದೋ ರಾಜ್ಯದಲ್ಲಿ ಹಾಗೆ ಮಾಡಲಿಕ್ಕೆ ಸಾಧ್ಯ ಆಗ್ತಿತ್ತೋ ಗೊತ್ತಿಲ್ಲ. LaluYadav ಒಬ್ಬ ಭ್ರಷ್ಟ ಅಂತ ಸಾಬೀತಾಗಿ ಜೈಲಿಗೆ ಹೋಗಬೇಕು ಅನ್ನುವಂಥ ಸಂದರ್ಭದಲ್ಲಿ ಅಡುಗೆ ಮನೆಯಲ್ಲಿ 11 ಮಕ್ಕಳ ತಾಯಿ ರಾಬ್ಡಿ ದೇವಿ ರೊಟ್ಟಿ ಬಡಿತಾ ಕೂತ ಸಂದರ್ಭದಲ್ಲಿ ಆಕೆ ಕೈ ತೊಳ್ಕೊಂಡು ಹೊರಗೆ ಬಾ, ಮುಖ್ಯಮಂತ್ರಿ ಆಗು ಅಂತ ಹೇಳಿರ್ತಾರೆ. ಅಲ್ಲಿಯವರೆಗೂ ಒಂದೇ ಒಂದು ಯಾವುದೇ ಸಾರ್ವಜನಿಕ ಸಭೆಯಲ್ಲಿ ಪಾಲ್ಗೊಳ್ಳಲಾರದ, ಅಧಿಕಾರ ಜೊತೆ ಸಂಪರ್ಕ ಇಟ್ಕೊಳ್ಳಲಾರದಂಥ ರಾಬ್ಡಿ ದೇವಿ ಮುಖ್ಯಮಂತ್ರಿ ಆಗ್ತಾರೆ. ಅಂಥದನ್ನೂ ಕೂಡ ಅಲ್ಲಿಯ ಜನ ಒಪ್ಪಿಕೊಳ್ತಾರೆ ಅಂದರೆ ಅಲ್ಲಿಗೆ ಬಿಹಾರ ಹೇಗಿದೆ ಅರ್ಥ ಮಾಡ್ಕೊಳ್ಳಿ. ಈಗ ವಿಷಯ ರಾಹುಲ್ ಗಾಂಧಿ ನಿನ್ನೆ ಇಲ್ಲ ಮೊನ್ನೆ ಒಂದು ರ್ಯಾಲಿಯನ್ನು ಮಾಡಿದರು. ಈ ರ್ಯಾಲಿಯನ್ನು ಮಾಡಿ ಅವರು ಒಂದಷ್ಟು ವಿಷಯಗಳನ್ನು ಹೇಳಿದರು. ಅಲ್ಲಿಗೆ ಕಾಂಗ್ರೆಸ್ಸಿನ ಈಗಿನ ಧೋರಣೆ ಏನು ಅಂತ ನೀವು ಸ್ಪಷ್ಟಪಡಿಸಿಕೊಳ್ಬಹುದು. ಅವ್ರು ಹೇಳ್ತಾರೆ, ಈ ದೇಶದಲ್ಲಿರುವಂಥ IT ಇರ್ಬೋದು, ಈ ದೇಶದಲ್ಲಿರುವಂಥ ಬಿಸ್ನೆಸ್ಗಳಿರ್ಬೋದು, ಈ ದೇಶದಲ್ಲಿರುವಂಥ ಡಾಕ್ಟರ್ಗಳಿರ್ಬೋದು, ಈ ದೇಶದಲ್ಲಿರುವಂಥ ಎಲ್ಲ ಉದ್ಯೋಗಗಳಲ್ಲಿ ಎಲ್ಲವನ್ನೂ ಆಕ್ರಮಿಸಿಕೊಂಡಿರುವವರು ಸವರ್ಣೀಯರು, ಅಂದರೆ ಮೇಲ್ವರ್ಗದವರು ಎಲ್ಲ ಆಕ್ರಮಿಸಿಕೊಂಡಿದ್ದಾರೆ. ಹಿಂದುಳಿದವರಿಗೆ, ದಲಿತರಿಗೆ ಯಾವುದೇ ರೀತಿಯ ಸ್ಥಾನಮಾನ ಇಲ್ಲಿವರೆಗೂ ದೊರಕೇ ಇಲ್ಲ. ಅದು ದೊರಕುವ ಹಾಗೆ ಮಾಡೋದು ನನ್ನ ಏಕಮೇವ ಕರ್ತವ್ಯ, ನನ್ನ ಸಂಕಲ್ಪ. ಅದಕ್ಕೆ ಉದಾಹರಣೆ ಹೇಳ್ತಾರೆ. ಒಬ್ಬ ವ್ಯಕ್ತಿ ಆರ್ಥೋಪೆಡಿಕ್ ಸರ್ಜನ್ ಆಗ್ತಾನೆ. ಆತನಿಗೆ ಆರ್ಥೋಪೆಡಿಕ್ಸ್ನಲ್ಲಿ ಕೌಶಲ್ಯ ಇರುತ್ತೆ, ಆರ್ಥೋಪೆಡಿಕ್ಸ್ ಆತನಿಗೆ ಸರ್ಟಿಫಿಕೇಟ್ ಇರುತ್ತೆ, ಆರ್ಥೋಪೆಡಿಕ್ಕಲ್ಲಿ ನುರಿತ ವ್ಯಕ್ತಿ ಆಗಿರ್ತಾನೆ. ಆದರೆ ಆತ ಆರ್ಥೋಪೆಡಿಕ್ ಡಾಕ್ಟರ್ ಆಗಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಏಕೆಂದರೆ ಆತ ಮೇಲ್ವರ್ಗದವನಲ್ಲ. ಮೇಲ್ವರ್ಗದವನಾಗಿದ್ದರೆ ಆ ರೀತಿ ಮಾಡಬಹುದು, ಇಲ್ಲದೆ ಹೋದರೆ ಸಾಧ್ಯ ಆಗೋದಿಲ್ಲ. ಇದಕ್ಕೆ ನೀವು ಕಾಮಿಡಿ ಅಂತಿರೋ ಅಥವಾ ಇದೊಂದು ಪ್ಯಾಥೆಟಿಕ್ ಆದಂಥ ಸಂದರ್ಭ ಅಂತಿರೋ ನೀವು ತೀರ್ಮಾನ ಮಾಡಬೇಕು. ಈ ರೀತಿಯಾಗಿ ನರೇಟಿವನ್ನು ಸೃಷ್ಟಿ ಮಾಡಲಿಕ್ಕೆ ಇವರು ಬೇಗುಸರಾಯಿಗೆ ಹೋಗಿದ್ರು. ಬೇಗುಸರಾಯ್ ಅಂದರೆ ಇದು ಕನ್ಹಯ್ಯ ಕುಮಾರ್ನ ತವರು ಕ್ಷೇತ್ರ. ಈ ಬೇಗುಸರಾಯಿನಲ್ಲಿ ಹಿಂದೆ ಈತ 2019ರಲ್ಲಿ CPIನಿಂದ ಚುನಾವಣೆಗೆ ನಿಂತಿದ್ದ KanhaiyaKumar. JNUನಿಂದ ನೇರವಾಗಿ ಕರ್ಕೊಂಬಂದು CPIನಿಂದ ಅಲ್ಲಿ ಚುನಾವಣೆ ನಿಲ್ಲಿಸಲಾಗತ್ತೆ. ಈತ ಭೂಮಿಹಾರ ಬ್ರಾಹ್ಮಣ. ಈತನಿಗಿರುವಂಥ ಅತಿ ದೊಡ್ಡದಾದಂಥ ಶಕ್ತಿ ಏನಪ್ಪ, ಸಾಮರ್ಥ್ಯ ಏನಪ್ಪ ಅಂದರೆ, ನಿರಂತರವಾಗಿ 2 ಗಂಟೆಗಳ ಕಾಲ NarendraModi ಅವರನ್ನು, ಅಮಿತ್ ಶಾ ಅವರನ್ನು ವಾಚಾಮಗೋಚರವಾಗಿ ಈತ ಬಯ್ಯಬಲ್ಲ ಮತ್ತು ಬಿಹಾರಿ ಭಾಷೆಯಲ್ಲಿ ಮಾತನಾಡಬಲ್ಲ. ಬಿಹಾರಿ ಭಾಷೆಯಲ್ಲಿ ಮಾತನಾಡ್ತಾ, ಉಡಾಫೆ ಮಾತಾಡ್ತಾ ಅಲ್ಲಿಯ ಜನರನ್ನು ಸೆಳೆಯಬಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿಗೆ ಈತನನ್ನು ಹೋಗಿ ಪ್ಲಾಂಟ್ ಮಾಡಲಾಗತ್ತೆ, ಈತನನ್ನು ಮತ್ತು ಪಪ್ಪು ಯಾದವ್ನನ್ನು. ಇಬ್ಬರನ್ನೂ ಕಂಡ್ರೆ ಲಾಲು ಯಾದವ್ಗೆ ಕಿಂಚಿತ್ತೂ ಯಾವುದೇ ರೀತಿಯಾದಂಥ ಒಳ್ಳೆಯ ಭಾವನೆ ಇಲ್ಲ. ಪಪ್ಪು ಯಾದವ್ಗೆ ಟಿಕೆಟ್ಟೇ ಕೊಡಬಾರದು ಅಂತ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಹೇಳಿದಂಥ ವ್ಯಕ್ತಿ LaluYadav. ಬಿಹಾರದಲ್ಲಿ KanhaiyaKumar ಚುನಾವಣೆಗೆ ನಿಲ್ಲಬಾರದು ಅಂತ ಹೇಳಿದಂಥ ವ್ಯಕ್ತಿ LaluYadav. Kanhaiya ಕುಮಾರ್ನನ್ನು ಡೆಲ್ಲಿಯಲ್ಲಿ ಚುನಾವಣೆಗೆ ನಿಲ್ಲಿಸಲಾಗತ್ತೆ ಕಾಂಗ್ರೆಸ್ನಿಂದ, ವಾಶೌಟ್ ಆಗಿ ಹೋಗತ್ತೆ.
ಈಗ ಮತ್ತೆ ಆ ಕನ್ಹಯ್ಯ ಕುಮಾರ್ನನ್ನ ಬಿಹಾರದವನು ಈತ ಅಂತ ಕರ್ಕೊಂಬಂದಿದ್ದಾರೆ. ಅಲ್ಲಿ ಈತ ಸ್ಟಾರ್ ಕ್ಯಾಂಪೇನರ್ ಆಗಿ ರಾಹುಲ್ ಗಾಂಧಿ ಪಾದಯಾತ್ರೆಯನ್ನು ಮಾಡ್ತಾರೆ. ಪಾದಯಾತ್ರೆಯಲ್ಲಿ ಇದ್ದಂಥ ಜನರ ಸಂಖ್ಯೆ ಸುಮಾರು 700ರಿಂದ 800 ಜನ. 12 ಕ್ಯಾಮ್ರಾಗಳು ಏಕಕಾಲಕ್ಕೆ ಸೆರೆ ಹಿಡಿತಾ ಇರ್ತವೆ. ನೋಡಿದರೆ ನಿಮಗೆ ಸಹಸ್ರೋಪಾದಿಯಲ್ಲಿ ಜನ ಇದ್ದಾರೆ ಅನ್ನುವ ರೀತಿಯಲ್ಲಿ ಬಿಂಬಿಸುವ ಹಾಗೆ ವಿಡಿಯೋಗಳನ್ನು ಎಲ್ಲ ಕಡೆ ಹರಿಬಿಡಲಾಗತ್ತೆ. ಅದಾದ ಮೇಲೆ ಈತ ಸಂವಿಧಾನವನ್ನು ಉಳಿಸುವಂಥ ಭಾಷಣವನ್ನು ಮಾಡ್ತಾರೆ. ಈ ದೇಶದ ಎಲ್ಲ ಅವಕಾಶಗಳು ಮೇಲ್ವರ್ಗದವರಿಗೆ ಮಾತ್ರ ಸೀಮಿತ ಆಗಿದ್ದಾವೆ, ಹಾಗಾಗಿ ನೀವೆಲ್ಲ ವಂಚಿತರಾಗಿದ್ದೀರಿ, ನೀವು ವಂಚಿತರಾದವ್ರನ್ನ ವಾಪಸ್ ನಿಮಗೆಲ್ಲ ಸ್ಥಾನಮಾನ ಸಿಗಬೇಕು ಅಂದ್ರೆ ನಾನು ಬರಬೇಕು. ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಯಾರೂ ಒಪ್ಪಲಾರದಂಥ ಮಂಡಲನ್ನು ವಿಶ್ವನಾಥ್ ಪ್ರತಾಪ್ ಸಿಂಗ್ ಅವರು ಪ್ರಧಾನಮಂತ್ರಿ ಆದ ತಕ್ಷಣ ಅದನ್ನ ಜಾರಿಗೆ ತರಲಿಕ್ಕೆ ಪ್ರಯತ್ನ ಮಾಡ್ತಾರೆ. ತಾನು ದಲಿತರ ಪಿತಾಮಹ ಅಂತ ತನ್ನನ್ನು ತಾನು ಗುರುತಿಸ್ಕೋಬೇಕು ಅನ್ನುವಂಥ ಅಭೀಪ್ಸೆ ಆತನೊಳಗಡೆ ಇನ್ನಿಲ್ಲದ ಹಾಗೆ ಕೊತ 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 ಕುದೀತಾ ಇರ್ತದೆ. ಯಾವ ಮಟ್ಟಿಗೆ ಅಂತಂದ್ರೆ ಇದೊಂದು ಬಂದುಬಿಟ್ರೆ ಸಾಕು, ಇಡೀ ರಾಜಕೀಯ ಬದಲಾಗ್ಬಿಡತ್ತೆ ಅಂತ ವಿಶ್ವನಾಥ್ ಪ್ರತಾಪ್ ಸಿಂಗ್ ಅನ್ಕೊಂಡಿರ್ತಾರೆ. ಆದರೆ ಯಾವಾಗ ಮಂಡಲ್ ವರದಿ ಅನುಷ್ಠಾನ ಅಂತ ಅವ್ರು ಹೇಳ್ತಾರೋ ಇಡೀ ದೇಶಕ್ಕೆ ಬೆಂಕಿ ಹತ್ತಿಬಿಡುತ್ತೆ. ಯಾವ ಮಟ್ಟಿಗೆ ಬೆಂಕಿ ಹತ್ತತ್ತೆ ಅಂದರೆ ಅವರದೇ ಸರ್ಕಾರದಲ್ಲಿ ಅವರ ಜೊತೆಗೇ ಇದ್ದಂಥ ಅವರದೇ ಪಕ್ಷದವರು ಅವರ ವಿರುದ್ಧವಾಗಿ ನಿಲ್ತಾರೆ, ಸರ್ಕಾರ ಬಿದ್ದು ಹೋಗತ್ತೆ ವಿಶ್ವನಾಥ್ ಪ್ರತಾಪ್ ಸಿಂಹದು. ಅದೇ ಕೆಲಸವನ್ನು ಈಗ ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ. ನನಗೆ ಈಗ ಯೋಚನೆ ಬರ್ತಾ ಇರೋದೇನೆಂದರೆ, ಯಾವ ಕಾಂಗ್ರೆಸ್ ಪಕ್ಷ ಮೂರು ಜಾತಿಯವರ ಮೇಲೆ ತನ್ನ ಕಣ್ಣನ್ನು ಇಟ್ಕೊಂಡು ರಾಜಕೀಯ ಮಾಡಿಕೊಂಡು ಕಳೆದ 75 ವರ್ಷದಿಂದ ಬಂದದ್ದು. ಮೊದಲು ಮುಸಲ್ಮಾನರು, ಅದರ ಬಗ್ಗೆ ಎರಡು ಮಾತು ಆಡಂಗೇ ಇಲ್ಲ. ಎರಡನೇದ್ದು ದಲಿತರು, ಮೂರನೇದ್ದು ಬ್ರಾಹ್ಮಣರು. ಕಾಂಗ್ರೆಸ್ಗೆ ನಾವು ಚಿಕ್ಕವರಿದ್ದಾಗ ಬ್ರಾಹ್ಮಣರ ಪಕ್ಷ ಅಂತ ಹೇಳೋರು ಎಲ್ಲರೂ. ಹಾಗೆ ಮೂರು ವರ್ಗದವರ ಮೇಲೆ ತನ್ನ ಹಿಡಿತವನ್ನು ಸಾಧಿಸಿದಂಥ ಕಾಂಗ್ರೆಸ್ ಪಕ್ಷ ಕಾಲಾಂತರದಲ್ಲಿ 1977ರಲ್ಲಿ ಮುಸಲ್ಮಾನರ ಅರ್ಧ ಕಳ್ಕೊಳ್ಳುತ್ತೆ. 1992 ಡಿಸೆಂಬರ್ 6 ಯಾವಾಗ ಬಾಬ್ರಿ ಮಸೀದಿ ಧ್ವಂಸ ಆಗತ್ತೋ ಆವಾಗ ಮುಸಲ್ಮಾನರು ಪೂರ್ತಿ ಕಾಂಗ್ರೆಸ್ ಕೈ ಬಿಟ್ಬಿಡ್ತಾರೆ. ಬ್ರಾಹ್ಮಣರು ಭಾರತೀಯ ಜನತಾ ಪಾರ್ಟಿಯ ಕಡೆ ಒಲವನ್ನು ತೋರಿಸ್ಲಿಕ್ಕೆ ಶುರು ಮಾಡ್ತಾರೆ. ಕಾಂಗ್ರೆಸ್ಗೆ ಉಳಿದದ್ದು ದಲಿತರು. ಆದರೆ ದಲಿತರ ಸಮಸ್ಯೆ ಏನಪ್ಪಾ ಅಂತಂದರೆ ಆಯಾ ರಾಜ್ಯಗಳಲ್ಲಿ ಅವರದೇ ಆದಂಥ ನಾಯಕರಿದ್ದರಿಂದಾಗಿ ಕಾಂಗ್ರೆಸ್ಗೆ ಬಹಳ ದೊಡ್ಡದಾದಂಥ ಹಿನ್ನಡೆ ಆಗತ್ತೆ. ಉದಾಹರಣೆಗೆ ಬಿಹಾರ್ಗೆ ಹೋದರೆ ನಿಮಗೆ ಅಲ್ಲಿ ಪಾಸ್ವಾನ್ ಇದ್ದಾರೆ. ಮುಂಚೆ ರಾಮ್ ವಿಲಾಸ್ ಪಾಸ್ವಾನ್ ಇದ್ದರು, ಈಗ ಅವ್ರ ಮಗ ಇದ್ದಾರೆ. ಇಲ್ಲಿ ಬಂದರೆ ಯಾದವರು, ಹಿಂದುಳಿದ ವರ್ಗದಲ್ಲಿ ನೀವು ಯಾದವರು ಅಂತ ಹೋದರೆ ನಿಮ್ಗೆ ಅಲ್ಲಿ ಅಖಿಲೇಶ್ ಯಾದವ್ ಉತ್ತರ ಪ್ರದೇಶದಲ್ಲಿದ್ದಾರೆ, ಇಲ್ಲಿ LaluYadav ಆತನ TejaswiYadav ಪುತ್ರ ಇದ್ದಾರೆ, ಅವರ ಎಲ್ಲ ಮಕ್ಕಳಿದ್ದಾರೆ.
ಆಯ್ತಾ? ನೀವು ಯಾವುದೇ ಕಮ್ಯುನಿಟಿಯನ್ನು ತೆಗೆದುಕೊಳ್ಳಿ, ಪಾಸಿ ವರ್ಗದನ್ನು ತಗೊಂಡ್ರೆ ಪಾಸಿ ನಾಯಕರಿದ್ದಾರೆ. ಈಗ ಎಲ್ಲ ಹಿಂದುಳಿದ ವರ್ಗಕ್ಕೆ, ದಲಿತ ವರ್ಗಕ್ಕೆ ಅವರದೇ ನಾಯಕರಿದ್ದಾರೆ, ಅವ್ರದ್ದೇ ಆದಂಥ ತುಂಡು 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 ಪಕ್ಷಗಳಿದಾವೆ, ಸಣ್ಣ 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 ಪಕ್ಷಗಳು, ಎಲ್ಲವೂ ರೀಜನಲ್ ಪಕ್ಷಗಳು, ಪ್ರಾದೇಶಿಕವಾಗಿ ಆಯಾ ಜನರ ಪಂಗಡಗಳ ಪ್ರಾದೇಶಿಕವಾದ ಪಕ್ಷಗಳು ಆಯಾ ರಾಜ್ಯದ, ಅದು ಉತ್ತರ ಪ್ರದೇಶ ಇರ್ಬೋದು, ಬಿಹಾರ ಇರ್ಬೋದು, ಯಾವುದೇ ರಾಜ್ಯ ಇರಲಿ, ಆ ರೀತಿಯಾದಂಥ ವ್ಯವಸ್ಥೆ ಇವತ್ತಿದೆ. ಈಗ ರಾಹುಲ್ ಗಾಂಧಿ ಇವರೆಲ್ಲರನ್ನ ಹೈಜಾಕ್ ಮಾಡಿ, ಇವರೆಲ್ಲರ ದಾಟಿಸಿ ಓವರ್ಟೇಕ್ ಮಾಡಿ ಅವರೆಲ್ಲರ ಮತಗಳನ್ನು ಸೆಳೆಯಬಲ್ಲರ? ಇದು ಈಗ ಎದ್ದಿರುವಂಥ ಪ್ರಶ್ನೆ. ದಲಿತರು ಇವರು ಹೇಳಿದ ತಕ್ಷಣ ಹೌದು, ಇವರು ಹೇಳೋದು ನಿಜ, ಮೇಲ್ವರ್ಗದವರಿಗೆ ಎಲ್ಲ ಹೋಗ್ಬಿಟ್ಟಿದೆ, ನಾವು ಪೂರ್ತಿ ಬರ್ಬಾದಾಗ್ಬಿಟ್ಟಿದ್ದೀವಿ, ನಾವು ಹಾಗಾದರೆ ಇನ್ನು ಮುಂದೆ ಚಿರಾಗ್ ಪಾಸ್ವಾನನ್ನು ನಂಬೋದಿಲ್ಲ, ಪಾಸಿ ಜನಾಂಗದವ್ರನ್ನೂ ನಂಬೋದಿಲ್ಲ, ಯಾದವರನ್ನು ನಂಬೋದಿಲ್ಲ ಅಂತ ಇವ್ರಿಗೆ ಮತ ಹಾಕ್ತಾರ? ಹಾಗೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾದರೆ ಇವರ ಲೆಕ್ಕಾಚಾರ ಏನು? ಲೆಕ್ಕಾಚಾರ ಈಗಿರುವ ಮಟ್ಟಿಗೆ LaluYadav ಅವರ ಜೊತೆ ಸೇರಿದರೆ ನಮಗೆ ಬೇಕಾದಂಥ ಸೀಟುಗಳನ್ನು ಅವರು ಕೊಡೋದಿಲ್ಲ. ಕೊಡಲಿಲ್ಲ ಅಂದಾಗ ಭಿಕ್ಷಕ್ಕೆ ಅವರು ಕೊಟ್ಟಷ್ಟು ತೆಗೆದುಕೊಳ್ಳಬೇಕಾಗತ್ತೆ. ಅದರಿಂದ ಕಾರ್ಯಕರ್ತರು ನಮ್ಮ ವಿರುದ್ಧ ಆಗ್ತಾರೆ. ರಾಜೇಶ್ ಕುಮಾರ್ ಅಂತೇಳಿ ಅಲ್ಲಿಯ ರಾಜ್ಯಾಧ್ಯಕ್ಷ ಬಿಹಾರದಲ್ಲಿ, ಆತ ಕೂಡ ಇದ್ದ. ಮುಂಚೆ ಅಖಿಲೇಶ್ ಸಿಂಗ್ ಅಂತ ಇದ್ದ, ಅಖಿಲೇಶ್ ಸಿಂಗ್ ಆದಮೇಲೆ ಈಗ ರಾಜೇಶ್ ಕುಮಾರ್ ಅಂತ ಬಂದ, ಆತ ಕೂಡ ನಿನ್ನೆ ರ್ಯಾಲಿಯಲ್ಲಿದ್ದ. ಇವರ ಲೆಕ್ಕಾಚಾರ ಏನು ಅಂತಂದರೆ TejaswiYadav ಮುಖ್ಯಮಂತ್ರಿ ಆಗಬಾರದು, ಅದಕ್ಕಾಗಿ ನಮ್ಮ ಹೋರಾಟ. ಅಂದರೆ ಯಾವ ಚಂಪಾರನ್ ಮಟನ್ ಮಾಡಿದಂಥ ರಾಹುಲ್ ಗಾಂಧಿ ಮತ್ತು LaluYadav ಇಬ್ಬರು ಪ್ರತ್ಯೇಕವಾಗಿ ಬಿಹಾರದ ಚುನಾವಣೆಯಲ್ಲಿ ಸೆಣಸಲಿದ್ದಾರೆ. ಯಾದವರು 100ಕ್ಕೆ 100ರಷ್ಟು ಈ ತೇಜಸ್ವಿ ಯಾದವ್ನ ಹಿಂದೆ ಹೋಗುವಂಥ ಮನಸ್ಥಿತಿಯಲ್ಲಿರುವಂಥ ಜನ ಅವರು. ಒಂದಷ್ಟು ಸೀಟ್ಗಳನ್ನು ನಿತೀಶ್ ಕುಮಾರ್ ಗೆಲ್ಲಬಹುದೇನೋ ಅಂತ ಅನಿಸತ್ತೆ, ಆದರೆ ಬಹಳಷ್ಟು ಪ್ರಾಯಶಃ ಮತಗಳನ್ನ ಆತ ಸೆಳೆಯಬಲ್ಲ. ಇನ್ನು ನಿತೀಶ್ ಕುಮಾರ್ ಮುಸಲ್ಮಾನರ ಮತಗಳ ಮೇಲೆ ನಿರ್ಭರ ಆದ ಮನುಷ್ಯ. ಒಬ್ಬನೇ ಒಬ್ಬ ಮುಸಲ್ಮಾನ MLAಯನ್ನು ಗೆದ್ಕೊಂಬರ್ಲಿಕ್ಕೆ ಕಳೆದ ಬಾರಿ ಸಾಧ್ಯ ಆಗಲಿಲ್ಲ ಅವರಿಗೆ. 2020ರ ಚುನಾವಣೆಯಲ್ಲಿ 20 ಜನರಿಗೆ ಟಿಕೆಟ್ ಕೊಡ್ತಾರೆ ಮುಸಲ್ಮಾನರಿಗೆ ನಿತೀಶ್ ಕುಮಾರ್ ಬಿಹಾರದ ವಿಧಾನಸಭಾ ಚುನಾವಣೆಯಲ್ಲಿ. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, 20ಕ್ಕೆ 20 ಜನ ಸೋತು ಹೋಗ್ತಾರೆ. ಕೊನೆಗೆ BSPಯಿಂದ ಗೆದ್ದಂಥ ಒಬ್ಬ ಮುಸಲ್ಮಾನ ಶಾಸಕನನ್ನು ಕರ್ಕೊಂಬಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಸಚಿವರನ್ನಾಗಿ ಮಾಡ್ತಾರೆ, ಬಾಬಾಜಾನ್ ಅಂತ ಆತನ ಹೆಸರು. ಅಂದರೆ ಈಗ ಒಂದು ನಿರ್ಣಯಕ್ಕೆ ಬಂದಿದೆ NDA, NarendraModi ಮತ್ತು ಈ ನಿತೀಶ್ ಕುಮಾರ್. ಏನು ಅಂದರೆ, ಮೊದಲನೇದಾಗಿ ಮುಸಲ್ಮಾನರು ನಮಗೆ ಮತ ಹಾಕೋದಿಲ್ಲ, ಅವರ ಪ್ರಯತ್ನ ಮಾಡಿದರೆ ವ್ಯರ್ಥ. ಎರಡನೇದ್ದು, ಕಾಂಗ್ರೆಸ್ಗೆ ಸಂಪೂರ್ಣವಾಗಿ ಅವರು ಸರೆಂಡರ್ ಆಗಿಬಿಡ್ತಾರೆ, ಅವರಿಗೆ ಎಲ್ಲ ಮತ ಹಾಕ್ತಾರೆ ಅನ್ನುವಂಥ ನಂಬಿಕೆ ನಮಗಿಲ್ಲ. ಇದ್ರೂ ಕೂಡ ಅದು 20% ಮತದ ಲೆಕ್ಕಾಚಾರ. ನಾವು ಈಗ 80% ಮತ ಏನಿದೆ ಅದನ್ನು ಒಗ್ಗೂಡಿಸಿಕೊಂಡು ರಾಜಕಾರಣವನ್ನು ಮಾಡಬೇಕು.
ಇಲ್ಲಿ ಇನ್ನೊಂದು ಕ್ಯಾಂಡಿಡೇಟ್ ಇದೆ, ಅದ್ರ ಬಗ್ಗೆ ಹೇಳಲೇಬೇಕು, PrashantKishor ಅಂತೇಳಿ. ಈತ ಇನ್ನೊಬ್ಬ ಅರವಿಂದ್ ಕೇಜ್ರಿವಾಲ್. ಈತ ಕೂಡ 243 ಕ್ಷೇತ್ರಗಳಲ್ಲಿ ಚುನಾವಣೆಗೆ ನಿಲ್ತಾರಂತೆ. ಅವರು ನಾನು ಲಾಲು ಯಾದವ್ನಿಂದನೂ ದೂರ, ನಿತೀಶ್ ಕುಮಾರ್ನಿಂದನೂ ದೂರ, ರಾಹುಲ್ ಗಾಂಧಿನ ದೂರ ಅಂತ ಹೇಳ್ತಾ ಇದ್ದಾರೆ. ಅವರು 1ರಿಂದ 2 ಸ್ಥಾನಗಳನ್ನು ಗೆದ್ದರೆ ಅದೇ ದೊಡ್ಡ ಸಾಧನೆ ಅಂತ ಈಗಿರುವಂಥ ವಿದ್ಯಮಾನ ಅಲ್ಲಿದು. ರಾಹುಲ್ ಗಾಂಧಿ ಸಂಪೂರ್ಣವಾಗಿ ಮೇಲ್ವರ್ಗದವ್ರನ್ನ ವಿರುದ್ಧ ಹಾಕಿಕೊಂಡು ಕೇವಲ ದಲಿತರು, ಹಿಂದುಳಿದ ವರ್ಗದವರನ್ನ ಮತಗಳನ್ನ ನಂಬಿಕೊಂಡು ಮತ್ತು ಮುಸಲ್ಮಾನರ ಮತಗಳನ್ನು ನೆಚ್ಚಿಕೊಂಡು ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಸಾಧ್ಯವಾ? ಅದು ಈಗಿರುವಂಥ ಪ್ರಶ್ನೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.